ನಮಸ್ಕಾರ ರೀ ಎಲ್ಲರಿಗೂ, ವೈಷ್ಣವಿ ಫುಡ್ ವರ್ಲ್ಡ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಮಸ್ತ್ ಅದೇನ್ರಿ, ನೀವು ಎಲ್ಲರೂ ಆರಾಮದೀರಿ ಅಂತ ತಿಳ್ಕೊಂಡು ಈ ರೆಸಿಪಿನ ಸ್ಟಾರ್ಟ್ ಮಾಡೋಣ ಬರ್ರಿ. ನೋಡ್ರಿ, ಇಲ್ಲಿ ನಾನೊಂದು ಸೂಪರ್ ಆಗಿರೋ ಕಬಾಬ್, ಚಿಕನ್ ಕಬಾಬ್ ರೆಸಿಪಿನ ಇವತ್ತು ಮಾಡೋದು ತೋರ್ಸಾಕತ್ತೇನೆ ರೀ. ಇದಕ್ಕೆ ನಾನಿಲ್ಲೇ ಒಂದು ಪಾವು ಕೆಜಿ ಅಷ್ಟು ಚಿಕನ್ನ ಸ್ವಚ್ಛಂಗೆ ತೊಳೆದು ಅರಿಶಿನ ಉಪ್ಪು ಹಾಕಿ ತೊಳೆದು ನೋಡ್ರಿ, ಚಿಕನ್ ಕಬಾಬ್ ಪೌಡರನ್ನು ಹಾಕೊಳಕತ್ತೀನಿ ರೀ. ನಿಮ್ಮ ನಿಯರೆಸ್ಟ್ ಅಂಗಡಿ ಒಳಗೆ ಹೋಗಿ ಕಬಾಬ್ ಪೌಡ್ರ್ ಕೊಡ್ರಿ ಅಂದ್ರೆ ಒಂದು 10 ರೂಪಾಯಿಗೆ ಸಿಗ್ತೈತ್ರಿ. ಅದನ್ನು ಒಂದು ಅರ್ಧದಷ್ಟು ಹಾಕೋಬೇಕ್ರಿ ಪಾವು ಕೆಜಿಗೆ. ಕರೆಕ್ಟ್ ಅಳತಿ ಹೇಳಾಕತ್ತೇನೆ ನೋಡ್ರಿ. ಮತ್ತು ಉಪ್ಪು, ಖಾರದ ಪುಡಿ ರೀ. ಮತ್ತು ಇಲ್ಲಿ ನೆಕ್ಸ್ಟ್ ನಾನು ಏನಂದ್ರೆ ಶುಂಠಿ ಬೆಳ್ಳುಳ್ಳಿ ಹಾಕೊಳತ್ತೀನಿ ರೀ, ಅಲ್ಲ ಬೆಳ್ಳುಳ್ಳಿ. ಇದನ್ನು ಮನ್ಯಾಗ ನೀವು ಜಜ್ಜಿ ನೀವು ಮಾಡಿ ಹಾಕ್ಕೊಂಡ್ರೆ ಇನ್ನೂ ಚಲೋ ಇರ್ತೈತಿ. ನಂಗೆ ಟೈಮ್ ಇಲ್ಲದ ಸಂಬಂಧ ನಾನಿಲ್ಲೇ ರೆಡಿಮೇಡ್ ಹಾಕೊಳಕತ್ತೀನಿ ರೀ. ಮತ್ತು ಸ್ವಲ್ಪ ಅರ್ಶಿಣ ಪುಡಿ ರೀ. ಇದನ್ನೆಲ್ಲಾನು ಹಾಕ್ಕೊಂಡು ಚಲೋ ನಂಗೆ ಕಲಸ್ಬೇಕು ನೋಡ್ರಿ. ಎಲ್ಲೂ ಏನು ನೀರು ಹಾಕಕ್ಕೆ ಹೋಗ್ಬೇಡ್ರಿ, ಒಂದು ಹನಿನೂ ನೀರು ಹಾಕಬೇಡ್ರಿ. ನಾವು ಉಪ್ಪು ಹಾಕಿರ್ತೀವಲ್ರಿ, ಅದ ನೀರು ಬಿಟ್ಕೊಂಡು ಬಿಡ್ತೈತಿ. ಇದ್ರಾಗ ಇದನ್ನು ಕಲಿಸಿ ನೋಡ್ರಿ, ಇಲ್ಲೇ ಒಂದು ಅರ್ಧ ತಾಸು ಇದನ್ನು ಬಿಟ್ಬಿಡ್ಬೇಕ್ರಿ. ಒಂದು ವೇಳೆ ಫ್ರಿಜ್ ಇತ್ತಂದ್ರೆ ನೀವು ಫ್ರಿಜ್ನಾಗೂ ಒಂದು ಅರ್ಧ ತಾಸು ಇಟ್ಕೋರಿ, ಇನ್ನೂ ಸಾಫ್ಟ್ ಆಕ್ಕಾವ ನೋಡ್ರಿ. ಈಗ ನೋಡ್ರಿ, ಇಲ್ಲೇ ನಾನು ಒಂದು ಬಾಳ್ಗಿ ಇಟ್ಕೊಂಡೀನಿ ರೀ. ಬಾಳ್ಗಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾದ್ಮೇಲೆ ಇವನು ಒಂದೊಂದು ಒಂದೊಂದು ಪೀಸ್ ಬಿಡ್ಬೇಕು ನೋಡ್ರಿ. ಇಲ್ಲಿ ಎಲ್ಲ ಕಡೆನೂ ಹಾಕೋರಿ. ಹಾಕಿದ ತಕ್ಷಣ ನೀವೇನಂದ್ರೆ ಒಮ್ಮೆ ತೆಗ್ಯಾಕೆ ಹೋಗ್ಬೇಡ್ರಿ, ಕೈಯಾಡಿಸ್ಬೇಡ್ರಿ, ಎಲ್ಲ ಅಂಟ್ಕೊಂಡ್ಬಿಡ್ತಾವೆ, ಹಿಟ್ಟೆಲ್ಲ ಬಿಟ್ಕೊಂಡ್ಬಿಡ್ತೈತಿ. ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಹಾಕಿ ಬಾಳೋತನ ಇದನ್ನು ಬಿಟ್ಟು ಆಮೇಲೆ ನೀವು ಏನಂದ್ರೆ ಜಾರಿ ಸೌಟ್ ತೊಗೊಂಡು ಇದನ್ನು ನೀವು ತೆಗಿಬೇಕ್ರಿ. ನೋಡ್ರಿ ನೋಡ್ರಿ ನೋಡ್ರಿ, ಈ ಎಷ್ಟು ಚಲೋ ಬಿಟ್ಕೊಂತಾವು. ಹಾಕಿದ ತಕ್ಷಣ ಅಂಟ್ಕೊಂಡ್ಬಿಡ್ತಾವ್ರಿ ಹಿಟ್ಟೆಲ್ಲ. ಹಾಗಾಗಿ ಸ್ವಲ್ಪ ಹೊತ್ತಾದ್ಮೇಲೆ ಇವನ್ನ ಹೊಳ್ಳಿಸ್ಕೋಬೇಕ್ರಿ. ನೋಡ್ರಿ, ಮತ್ತು ಕಲರ್ ಎಲ್ಲ ಚೇಂಜ್ ಆಗ್ತಾವ್ರಿ. ಮತ್ತು ಏನಂದ್ರೆ ಎಣ್ಣೆ ಮ್ಯಾಲೆ ಬಬಲ್ಸ್ ಎಲ್ಲ ಬರಾಕತ್ತಾವ ನೋಡ್ರಿ, ಅವೆಲ್ಲ ಕಡಿಮೆ ಆಗ್ಬೇಕ್ರಿ. ಅವಾಗ ಚಲೋ ನಂಗೆ ಪರ್ಫೆಕ್ಟಾಗಿ ಫ್ರೈ ಆಗ್ಯಾವು ಅಂತ ತಿಳ್ಕೊಬೇಕ್ರಿ. ಮತ್ತು ಇದಕ್ಕೆ ಬೇಕಂದ್ರೆ ಒಂದು ಎಗ್ ಒಡೆದು ಹಾಕೋಬೇಕ್ರಿ. ನಾವು ಏನಂದ್ರೆ ಪಾವು ಕೆಜಿ ಅಷ್ಟು ಮಾಡಾಕತ್ತೀನಲ್ರಿ, ಒಂದು ಭಾಳ ಆಗ್ತೈತೆ ಅಂತ ಹಾಕ್ಕೊಂಡಿಲ್ಲ. ಹಾಕ್ಕೊಳ್ಳಾರ್ದನು ಹೆಂಗೆ ರುಚಿ ಆಗ್ತಾವಂತ ನಿಮಗೆ ಮಾಡಿ ತೋರ್ಸಾಕತ್ತೀನಿ ನೋಡ್ರಿ. ಒಂದು ವೇಳೆ ಎಗ್ ಇರಂಗಿಲ್ಲ, ಅವಾಗ ಯಾವ ಥರ ಏನಪ್ಪ ಎಗ್ ಇಲ್ಲ ಅಂತ ನೀವು ಕಬಾಬ್ ಮಾಡೋದೇ ಬಿಡಕ್ಕೆ ಹೋಗ್ಬೇಡ್ರಿ. ಇಷ್ಟ ಹಾಕೊಂಡು ಮಾಡಿದ್ರು ಮಸ್ತ್ ಆಗ್ತಾವು. ಮತ್ತು ಇನ್ನೂ ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊರಲ್ಲ, ಹಂಗೆ ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ. ಮತ್ತು ನಾನು ಹಾಕಿದ ವಿಡಿಯೋಸ್ ನಿಮ್ಗೆ ನೋಟಿಫಿಕೇಷನ್ ಬರ್ತೈತಿ, ಆರಾಮಾಗಿ ನನ್ನ ವಿಡಿಯೋನ ನೀವು ನೋಡ್ಬೋದು. ಮತ್ತು ಇನ್ನೂ ಒಳ್ಳೆ ಒಳ್ಳೆ ಟ್ರಿಕ್ ನಾನು ಹೇಳ್ಕೊಡ್ತೀನಿ ರೀ, ಹಾಗಾಗಿ ಮಿಸ್ ಮಾಡೋಕ್ಕೆ ಹೋಗ್ಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ನೋಡ್ರಿಲೇ, ಚಲೋ ನಂಗೆ ಫ್ರೈ ಆಗ್ಯಾವ ನೋಡ್ರಿ, ಕಲರ್ ಹೆಂಗೆ ಚೇಂಜ್ ಆಗಾಕತ್ತಾವ ನೋಡ್ರಿಲೇ, ನೀವ ನೋಡಾಕತ್ತೀರಿ. ನಿಮ್ಮ ಮುಂದೆ ಫ್ರೈ ಮಾಡಾಕತ್ತೀನಿ ನಾನು. ಎಷ್ಟು ಮಸ್ತ್ ಅಂದ್ರೆ ಮಸ್ತ್.
ಮಸ್ತ್ ಆಗ್ಯಾವು ನೋಡ್ರಿ. ಇಲ್ಲಿ ಕಲರು ಚೇಂಜ್ ಆಗ್ಯಾವು, ಎಣ್ಣೆ ಎಲ್ಲಾನು ಹೆಂಗೆ ಬಿಟ್ಕೊಂಡೈತಿ, ಫುಲ್ ಕಲರ್ ಚೇಂಜ್ ಆಗ್ಯಾವ. ಇವ್ನ ಎಣ್ಣೆ ಬಸದು ಚಲೋ ಸೈಡಿಗೆ ತೆಗೆದಿಟ್ಕೋರಿ. ಮತ್ತೀಗ ನೆಕ್ಸ್ಟನು ಹಿಂಗೆ ಮಾಡ್ಕೋಬೇಕ್ರಿ. ನೆಕ್ಸ್ಟ್ ಇನ್ನೊಂದು ಸಲ ಹಾಕ್ತೇವಲ್ರಿ, ಅವನು ಹಿಂಗೆ ಬೇಕ್ರಿ. ನೋಡ್ರಿ ಇಲ್ಲಿ ಎಲ್ಲಾನು ಈಗ ಮತ್ತು ಹಾಕೊಂಡೇನ್ರಿ. ಎಲ್ಲ ಬಬಲ್ಸ್ ಹೆಂಗೆ ಬಂದಾವ ನೋಡ್ರಿ ಇಲ್ಲಿ. ನೋಡ್ರಿ ಇಲ್ಲಿ ಸ್ವಲ್ಪ ಹೊತ್ತಾದ್ಮೇಲೆ ಹೆಂಗೆ ಎಲ್ಲ ಬಿಟ್ಕೊಂಡವ ಅಂತ ಹೇಳಿ. ಇವನು ಅಷ್ಟೇ ರೀ. ಈಗ ಚಲೋ ಹೊತ್ನಂಗೆ ಎಲ್ಲಾನು ಸೈಡಿಗೆ ತಕ್ಕೊಂಡು ಕಲರ್ ಚೇಂಜ್ ಆದಮೇಲೆ ಎಣ್ಣೆ ಎಲ್ಲ ಬಬಲ್ಸ್ ಕಡಿಮೆ ಆದಮೇಲೆ ಚಲೋ ಹೊತ್ನಂಗೆ ಫ್ರೈ ಮಾಡಿ ಇನ್ನು ಇವನು ಹಂಗೆ ತಕ್ಕೋಬೇಕ್ರಿ. ನೋಡ್ರಿಲೆ, ನಾನು ಇನ್ನೂ ಒಳ್ಳೆ ಒಳ್ಳೆ ಟ್ರಿಕ್ಕು ಮತ್ತು ಸಿಂಪಲ್ಲಾಗಿ ಈಸಿಯಾಗಿ ಎಲ್ಲ ನಿಮಗೆ ಅಡುಗೆ ಮಾಡಿ ತೋರಿಸ್ತೀನಿ ರೀ. ನಿಮಗೂ ಯಾವಾರ ಬೇರೆ ಟೈಪ್ ಅಡುಗೆ ಮಾಡಬೇಕು, ತೋರಿಸಿ ಹೇಳಬೇಕು ಅಂತ ಹೇಳಿದ್ರೆ ನಂಗೆ ಕಮೆಂಟ್ಸ್ನಾಗ ಬರ ತಿಳಿಸ್ರಿ. ನಾನು ಎಲ್ಲ ಅಡುಗೆನೂ ನಿಮ್ಗೆ ಮಾಡಿ ತೋರಿಸ್ತೀನಿ ರೀ. ಒಳ್ಳೆ ಒಳ್ಳೆ ಟ್ರಿಕ್ ಒಂದಿಗೆ ಮತ್ತು ಈಸಿಯಾಗಿ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೋಡ್ರಿಲ್ಲೇ ಫ್ರೆಂಡ್ಸ್, ಇವನು ಕೂಡ ನಾನು ಎಲ್ಲ ಎಣ್ಣೆ ಬಸದು ಈಗ ಸೈಡಿಗೆ ತೆಗೆದಿಟ್ಕೊಳಕತ್ತೀನಿ. ಆಹಾ ಹಾ, ಚಿಕನ್ ಕಬಾಬ್ ರೆಡಿ ಆಗೈತ್ರಿ. ಇದ್ರ ಮ್ಯಾಲೆ ಸ್ವಲ್ಪ ಏನಾರ ನಿಂಬೆ ಹಣ್ಣು ಹಿಂಡ್ಕೊಂಡು ಈ ಮಳೆ ಒಳಗೆ ಬಿಸಿ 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 ಕಬಾಬ್ ತಿನ್ನಕತ್ರ ಹೆಂಗಿರ್ತೈತ್ರಿ. ಆಹಾ ಹಾ, ಮತ್ತೆ ಮತ್ತೆ ಮನ್ಯಾಗ ಮಾಡ್ಕೊತೀರಿ, ಹೊರಗಿಂದ ತಿನ್ನೋದು ಬಿಟ್ಟ ಬಿಡ್ತೀರಿ. ನೀವು ಮಾಡ್ಕೊರಿ, ಕಮೆಂಟ್ಸ್ನಾಗ ಬರುತ್ತೆ ತಿಳಿಸ್ರಿ. ನೆಕ್ಸ್ಟ್ ಒಂದು ಚಲೋ ರೆಸಿಪಿಯೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಧನ್ಯವಾದಗಳು.